ಸ್ನೇಹಿತರೆ ಎಲ್ಲರಿಗೂ MGN YouTube ಚಾನಲ್ಗೆ ಸ್ವಾಗತ. ಗೃಹಲಕ್ಷ್ಮಿ ಯೋಜನೆಯ 11, 12 ಮತ್ತು 13ನೇ ಕಂತಿನ ಹಣದ ಬಗ್ಗೆ lakshmi hebblkar ಮೇಡಮ್ ಅವರು ಇವತ್ತು ಒಂದು ಹೊಸ ಮಾಹಿತಿಯನ್ನು ಕೊಟ್ಟಿದ್ದಾರೆ. 12 ಮತ್ತು 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಅದರ ಬಗ್ಗೆ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಶನ್ ಅಂತ ಅನ್ಸಿದ್ರೆ ಒಂದು ಲೈಕ್ ಅನ್ನ ಮಾಡಿ. ಇವಾಗ ವಿಡಿಯೋವನ್ನ ಶುರು ಮಾಡೋಣ. ಓಕೆ ಸ್ನೇಹಿತರೆ, lakshmi hebblkar ಅವರು 11, 12 ಮತ್ತೆ 13ನೇ ಕಂತಿನ ಹಣದ ಬಗ್ಗೆ ಇವತ್ತು ಒಂದು ಹೊಸ ಮಾಹಿತಿಯನ್ನು ಕೊಟ್ಟಿದ್ದಾರೆ. 11ನೇ ಕಂತಿನ ಹಣ ಬಿಡುಗಡೆ ಆಗಿ 20 ದಿನಗಳ ಮೇಲೆ ಆಯಿತು. ಆದ್ರೆ ಇನ್ನು ಎಲ್ಲರಿಗೂ ಕೂಡ 11ನೇ ಕಂತಿನ ಹಣ ಬಂದಿಲ್ಲ. ಸೊ ಇದಕ್ಕೆ ಕಾರಣ ಕೂಡ ಕೊಟ್ಟಿದ್ದಾರೆ. ಹಾಗೇನೆ 12 ಮತ್ತೆ 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಇವತ್ತು ಮಾಹಿತಿಯನ್ನು ಕೊಟ್ಟಿದ್ದಾರೆ. ಮೊದಲನೇದಾಗಿ 11ನೇ ಕಂತಿನ ಹಣದ ಬಗ್ಗೆ ಏನು ಮಾಹಿತಿಯನ್ನು ಕೊಟ್ಟಿದ್ದಾರೆ ಅಂತ ನೋಡೋದಾದ್ರೆ, ಗೃಹಲಕ್ಷ್ಮಿ ಯೋಜನೆಯ 11ನೇ ಕಂತಿನ ಹಣ ಏನಿದೆ, ಈ 11ನೇ ಕಂತಿನ ಹಣ ಅಂದ್ರೆ ಜೂನ್ ತಿಂಗಳ ಹಣ ಆಗಸ್ಟ್ ನಲ್ಲಿ ಬಿಡುಗಡೆ ಆಗಿತ್ತು. ಈ 11ನೇ ಕಂತಿನ ಹಣ ಇನ್ನೂ ಕೂಡ 80,000 ಜನರಿಗೆ ಬರೋದು ಬಾಕಿ ಇದೆ. ಸೊ 80,000 ಜನರಿಗೆ ಬಂದಿಲ್ಲ. ಯಾಕೆ ಅಂತ ಇಲ್ಲಿ ಕಾರಣನೂ ಕೂಡ ಕೊಟ್ಟಿದ್ದಾರೆ. ತಾಂತ್ರಿಕ ದೋಷಗಳಿಂದ 80,000 ಜನರಿಗೆ 11ನೇ ಕಂತಿನ ಹಣ ಬಂದಿಲ್ಲ. ಸೊ ಆದ್ರೆ ಅದನ್ನ ಈಗ ನಾವು ಸರಿ ಮಾಡಿದ್ದೀವಿ. ಇನ್ನು 2ರಿಂದ 3 ದಿನಗಳಲ್ಲಿ ಈ ಒಂದು ಹಣ ಎಲ್ಲರಿಗೂ ಬರುತ್ತೆ ಅಂತ ಹೇಳಿದ್ದಾರೆ. ನಿಮ್ಗೇನಾದ್ರೂ 11ನೇ ಕಂತಿನ ಹಣ ಇದುವರೆಗೂ ಕೂಡ ಬಂದಿಲ್ಲ, 10ನೇ ಕಂತಿನ ಹಣದವರೆಗೂ ನಮ್ಗೆ ಬಂದಿದೆ, 11ನೇ ಕಂತಿನ ಹಣ ಮಾತ್ರ ನಮ್ಗೆ ಬಂದಿಲ್ಲ ಅಂತಂದ್ರೆ ಸೊ ನಿಮ್ಗೆ ಇನ್ನು 2ರಿಂದ 3 ದಿನ ಅಥವಾ ಮ್ಯಾಕ್ಸಿಮಮ್ 4 ದಿನದ ಒಳಗಡೆ ಬರುವಂತ ಸಾಧ್ಯತೆ ಇದೆ. ಸೊ ನೀವು ಅನ್ಕೋಬಹುದು ಯಾವಾಗ್ಲೂ ಏನು ತಾಂತ್ರಿಕ ದೋಷ ಬರುತ್ತೆ, ಯಾವಾಗ್ಲೂ ಏನು ತಾಂತ್ರಿಕ ತೊಂದರೆ ಆಗುತ್ತೆ ಅಂತ ನೀವು ಅನ್ಕೋಬಹುದು. ಸೊ ಅದು ಸರ್ಕಾರಕ್ಕೆ ಗೊತ್ತು ಅದೇನ್ ತಾಂತ್ರಿಕ ತೊಂದರೆ ಆಗುತ್ತೆ ಅಂತ. ಇನ್ನ 2-3 ದಿನಗಳಲ್ಲಿ 11ನೇ ಕಂತಿನ ಹಣ ಯಾರಿಗೆಲ್ಲ ಬಂದಿಲ್ಲ ಅವ್ರಿಗೂ ಕೂಡ ನಾವು ಜಮೆಯನ್ನ ಮಾಡ್ತೀವಿ, ಎಲ್ಲ ತಾಂತ್ರಿಕ ದೋಷಗಳನ್ನ ಸರಿಪಡಿಸಿದೀವಿ, ಇನ್ನ 2-3 ದಿನಗಳಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ಬರುತ್ತೋ ಇಲ್ವೋ ಅಂತ ಕಾದು ನೋಡ್ಬೇಕು. ನಿಮ್ಗೇನಾದ್ರೂ ಇವತ್ತು, ನಾಳೆ ಅಥವಾ ನಾಡಿದ್ದು ಬಂದ್ರೆ ಈ ವಿಡಿಯೋಗೆ ಒಂದು ಕಾಮೆಂಟ್ ಮಾಡೋದನ್ನ ಮರಿಬೇಡಿ. ಇದಿಷ್ಟು 11ನೇ ಕಂತಿನ ಹಣದ ಬಗ್ಗೆ. ಇನ್ನು 12 ಮತ್ತೆ 13ನೇ ಕಂತಿನ ಹಣ ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅಂದ್ರೆ ಜುಲೈ ಮತ್ತೆ ಆಗಸ್ಟ್ ತಿಂಗಳ ಹಣ ಏನ್ ಹೇಳಿದ್ದಾರೆ ಅಂತ ನೋಡೋದಾದ್ರೆ, 12 ಮತ್ತೆ 13ನೇ ಕಂತಿನ ಹಣದ ಬಗ್ಗೆ ನಿನ್ನೆ ತಾನೇ ನಾನು ಮುಖ್ಯಮಂತ್ರಿಗಳಾದಂಥ CM siddarmaiah ಅವರ ಜೊತೆ ನಾನು ಮಾತಾಡಿದ್ದೀನಿ. 12 ಮತ್ತೆ 13ನೇ ಕಂತಿನ ಹಣವನ್ನು ಒಟ್ಟಿಗೆನೆ ಜಮೆ ಮಾಡ್ತೀವಿ ಮಹಿಳೆಯರ ಖಾತೆಗೆ, ಇನ್ನೊಂದು ವಾರದ ಒಳಗಡೆ ಆ ಒಂದು ಅಮೌಂಟ್ ಅನ್ನು ಕೂಡ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಇಲ್ಲಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿರುವಂತದ್ದು ಎಲ್ಲರ ಖಾತೆಗೆ ಬರುತ್ತೆ ಅಂತ ಅಲ್ಲ, ಒಂದು ವಾರದ ನಂತರ ಬಿಡುಗಡೆ ಆಗುತ್ತೆ. ಅಂದ್ರೆ ಸರ್ಕಾರದ ಕೆಲವೊಂದಿಷ್ಟು ರೂಲ್ಸ್ ಪ್ರಕಾರ ಬಿಡುಗಡೆ ಆಗುತ್ತೆ. ಸೊ ಅದಾದ ನಂತರ ಒಂದು ವಾರದ ನಂತರ ಬಿಡುಗಡೆ ಆಗಿ ಹಂತ ಹಂತವಾಗಿ ಮಹಿಳೆಯರ ಖಾತೆಗೆ ಬರೋದಕ್ಕೆ ಶುರುವಾಗುತ್ತೆ. ಸೊ ಈ ಒಂದು 12 ಮತ್ತೆ 13ನೇ ಕಂತಿನ ಹಣ ಏನಿದೆ ಈ ತಿಂಗಳು ಬರೋದಿಲ್ಲ. ಸೊ ಮುಂದಿನ ತಿಂಗಳಿಂದ ಬರೋದಕ್ಕೆ ಈ ಒಂದು ಹಣ ಶುರುವಾಗುತ್ತೆ. ನಿಮಗೆ ಕಳೆದ ವಿಡಿಯೋಸ್ ಅಲ್ಲಿ ಬಹಳಷ್ಟು ಸಾರಿ ಹೇಳಿದ್ದೀನಿ, ಈ 12 ಮತ್ತೆ 13ನೇ ಕಂತಿನ ಹಣ ಏನಿದೆ ಈ ತಿಂಗಳಿನಲ್ಲಿ ಅಂದ್ರೆ ಆಗಸ್ಟ್ ತಿಂಗಳಿನಲ್ಲಿ ಬಿಡುಗಡೆ ಆಗುವಂತ ಸಾಧ್ಯತೆ ಕಡಿಮೆ ಇದೆ. ಒಂದ್ ವೇಳೆ 12ನೇ ಕಂತಿನ ಹಣ ಬಿಡುಗಡೆ ಆದ್ರೂ 13ನೇ ಕಂತಿನ ಹಣ ಯಾವುದೇ ಕಾರಣಕ್ಕೂ ಬಿಡುಗಡೆ ಆಗುವಂತ ಸಾಧ್ಯತೆ ಇಲ್ಲ ಅಂತ ಹೇಳಿದೆ. ಇಲ್ಲಿ ಅದೇ ರೀತಿಯಾಗಿ ಆಗಿದೆ. ಅಂದ್ರೆ ಇನ್ನು 11ನೇ ಕಂತಿನ ಹಣನೂ ಕೂಡ ಎಲ್ಲರಿಗೂ ಬಂದಿಲ್ಲ.
ಅದಾದ್ಮೇಲೆ 12ನೇ ಕಂತಿನ ಹಣ ಬಿಡುಗಡೆ ಆಗಿ ಎಲ್ಲರ ಖಾತೆಗೂ ಬಂದು 13ನೇ ಕಂತಿನ ಹಣ ಬಿಡುಗಡೆ ಆಗುವಂತ ಸಾಧ್ಯತೆ ಬಹಳ ಕಡಿಮೆ ಇತ್ತು ಅಂತ ನಿಮಗೆ ಕಳೆದ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ. ಸೊ ಅದೇ ರೀತಿಯಾಗಿ ಈಗ 12 ಮತ್ತೆ 13ನೇ ಕಂತಿನ ಹಣ ಆಗಸ್ಟ್ ಬದಲಾಗಿ ಸೆಪ್ಟೆಂಬರ್ ನಲ್ಲಿ ಬಿಡುಗಡೆ ಆಗ್ತಾ ಇದೆ. ಇನ್ನು ನೆಕ್ಸ್ಟ್ ನಾವು ಸಾಕಷ್ಟು ಅರ್ಜಿಗಳನ್ನ ಅಂದ್ರೆ ಅಪ್ಲಿಕೇಶನ್ಸ್ ಅನ್ನ ನಾವು ರಿಜೆಕ್ಟ್ ಮಾಡಿದೀವಿ ಅಂತ ಹೇಳಿದ್ದಾರೆ, ಅಂದ್ರೆ ತಿರಸ್ಕಾರವನ್ನ ಮಾಡಿದೀವಿ ಅಂತ ಹೇಳಿದ್ದಾರೆ. ಸೊ ಎಂತಹ ಅರ್ಜಿಗಳನ್ನ ತಿರಸ್ಕಾರ ಮಾಡಿದೀವಿ ಅಂತ ಹೇಳಿದ್ದಾರೆ ಅಂತ ನೋಡೋದಾದ್ರೆ, ಇಲ್ಲಿ ಯಾರು GST ಅನ್ನ ಪೇ ಮಾಡ್ತಾರೆ, ಅಂದ್ರೆ ತೆರಿಗೆಯನ್ನ ಯಾರು ಪೇ ಮಾಡ್ತಾರೆ ಮತ್ತೆ ಇನ್ಕಮ್ ಟ್ಯಾಕ್ಸ್ ಅನ್ನ ಯಾರು ಪಾವತಿ ಮಾಡ್ತಾರೆ, ಯಾರು ಪೇಯರ್ಸ್ ಇದ್ದಾರೆ, ಸೊ ಅಂತವರ ಒಂದು ಅಪ್ಲಿಕೇಶನ್ಸ್ ಅನ್ನ ಅರ್ಜಿಗಳನ್ನ ನಾವು ತಿರಸ್ಕಾರ ಮಾಡಿದ್ದೀವಿ. ಅಂತವರಿಗೆ ಹಣ ಸಿಗೋದಿಲ್ಲ ಅಂತ ನಾವು ಮೊದಲಿಂದನೂ ಕೂಡ ಹೇಳ್ತಾ ಬರ್ತಾ ಇದೀವಿ. ಆದ್ರೂ ಕೂಡ ಕೆಲವರು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇಂಥವರ ಒಂದು ಅಪ್ಲಿಕೇಶನ್ಸ್ ಅನ್ನ ಅಂದ್ರೆ ಅರ್ಜಿಗಳನ್ನ ರಿಜೆಕ್ಟ್ ಮಾಡಿದೀವಿ. ಪೋರ್ಟಲ್ ನಲ್ಲಿ ಅಪ್ಲೈ ಮಾಡುವಂತ ಸಂದರ್ಭದಲ್ಲಿ ಅದು ತಗೊಳ್ಳೋದಿಲ್ಲ. GST payers ಅಂತ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಅದು ರಿಜೆಕ್ಟ್ ಮಾಡುತ್ತೆ, ತಿರಸ್ಕಾರ ಮಾಡುತ್ತೆ. ಸೊ ಹಾಗಾಗಿ ಇಂಥವ್ರಿಗೆ ಈ ಒಂದು ಯೋಜನೆಯ ಲಾಭ ಸಿಗೋದಿಲ್ಲ, ನಾವು ಮೊದಲೇ ಮೆನ್ಷನ್ ಮಾಡಿದೀವಿ ಅನ್ನುವಂತಹ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇದಿಷ್ಟು lakshmi hebblkar ಮೇಡಮ್ ಅವರು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಕೊಟ್ಟಿರುವಂತಹ ಲೇಟೆಸ್ಟ್ ಅಪ್ಡೇಟು. ಇನ್ನು ಕೆಲವೊಬ್ಬರದು GST pay ಮಾಡ್ತಾ ಇರಲ್ಲ, ಅಂದ್ರೆ ತೆರಿಗೆಯನ್ನ ಅವರು ಕಟ್ತಾ ಇರಲ್ಲ, ಆದ್ರೂ ಕೂಡ ಅವರು ತೆರಿಗೆ ಪಾವತಿದಾರರು ಅಂತ ಹೇಳಿ ಗೃಹಲಕ್ಷ್ಮಿ ಯೋಜನೆ ಅಪ್ಲಿಕೇಶನ್ ರಿಜೆಕ್ಟ್ ಆಗಿದೆ. ಅದು ಬೈ ಮಿಸ್ಟೇಕ್ ಇಂದ, ಅದು ತಾಂತ್ರಿಕ ದೋಷದಿಂದ ಆಗಾಗಿರುತ್ತೆ. ಸೊ ಅವಾಗ ನೀವು ಏನ್ ಮಾಡ್ಬೇಕು ಅಂತ ಒಂದು ಡೀಟೇಲ್ ಆಗಿರುವಂತ ವಿಡಿಯೋವನ್ನ ಮಾಡಿದೀನಿ. ನೀವು ಆ ಒಂದು ವಿಡಿಯೋವನ್ನ ನೋಡಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಡ್ತೀನಿ, ಆ ಒಂದು ವಿಡಿಯೋವನ್ನ ನೋಡ್ಬೋದು. ಇದಿಷ್ಟು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಇರುವಂತಹ ಲೇಟೆಸ್ಟ್ ಅಪ್ಡೇಟ್. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಏನೇ ಡೌಟ್ಸ್ ಇರೋ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you for watching.